Hi, this is Manjunath Amrutnavar and ನೀವು ನೋಡ್ತಾ ಇದ್ರ ನನ್ನ official YouTube channel. Dear friends, ಇವತ್ತು ಎರಡು ಗುಡ್ ನ್ಯೂಸ್ ಇದೆ. ಒಂದು ಒಳ ಮೀಸಲಾತಿಗೆ ಸಂಬಂಧಪಟ್ಟ ಹಾಗೆ, ಇನ್ನೊಂದು ಹೈಸ್ಕೂಲ್ ಟೀಚರ್ ರಿಕ್ರೂಟ್ಮೆಂಟ್ ಗೆ ಸಂಬಂಧಪಟ್ಟ ಹಾಗೆ. ಸೊ ಈ ಎರಡು ವಿಷಯಗಳನ್ನ ನಾನು ನಿಮ್ ಜೊತೆ ಇನ್ ಡೀಟೇಲ್ ಆಗಿ ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದಿರಿ, ದಯವಿಟ್ಟು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಅಲ್ಲಿ ಬರ್ತಕ್ಕಂಥ ಆಲ್ ಅನ್ನುವಂತ ಆಪ್ಷನ್ ಅನ್ನು ಸೆಲೆಕ್ಟ್ ಮಾಡಿದ್ರೆ ನಾವು ಮಾಡುವಂತಹ ರೆಗ್ಯುಲರ್ ಕ್ಲಾಸಸ್ ಗಳು ಬಂದು ನಿಮ್ಗೆ ನೋಟಿಫೈ ಆಗ್ತಾ ಇರುತ್ತೆ. ಅದ್ರ ಜೊತೆಗೆ ನಿಮ್ಮ ಎಲ್ಲಾ ಫ್ರೆಂಡ್ಸ್ ಸರ್ಕಲ್ಗೂ ಕೂಡ ವಿಡಿಯೋನ ಶೇರ್ ಮಾಡಿ. ನಿಮಗೆ ಏನಾದ್ರು ಡೌಟ್ಸ್ ಗಳಿದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಡ್ರಾಪ್ ಮಾಡಿ, ಅದಕ್ಕೆ ಸಂಬಂಧಪಟ್ಟಂತಹ ಉತ್ತರವನ್ನ ಕೊಡುವಂತ ಪ್ರಯತ್ನವನ್ನು ಕೂಡ ನಾವು ಮಾಡ್ತೀವಿ. ಹಾಗೆ ವಿಡಿಯೋಕ್ಕೆ ಲೈಕ್ ಮಾಡೋದನ್ನ ಮರಿಬೇಡಿ. ಸೊ ಎರಡು ಗುಡ್ ನ್ಯೂಸ್ ಅಂತ ಹೇಳ್ತಾ ಇದೀವಿ. ಅದರಲ್ಲಿ ಒಂದೇದು ಒಳ ಮೀಸಲಾತಿಗೆ ಸಂಬಂಧಪಟ್ಟ ಹಾಗೆ ನಿಮ್ಗೆ ಎಲ್ಲಾ ಗೊತ್ತಿದೆ. ಇವತ್ತು ಅಂದ್ರೆ 19ನೇ ತಾರೀಕಿಗೆ ವಿಶೇಷ ಅಧಿವೇಶನದಲ್ಲಿ ಅದನ್ನ ಚರ್ಚೆ ಮಾಡಿ ನಾವು ಒಂದು ನಿರ್ಧಾರವನ್ನ ಕೈಗೊಳ್ತೀವಿ ಅಂತ ಹೇಳಿ ಅನೌನ್ಸ್ಮೆಂಟ್ ಮಾಡಿದ್ರು. ಸೊ ಅದೇ ತರ ಇವತ್ತು 19ನೇ ತಾರೀಕು ಆಗಿರೋದ್ರಿಂದ ಇವತ್ತು ಸಂಜೆ 5 ಗಂಟೆಗೆ ಅದನ್ನ ಚರ್ಚೆಯನ್ನ ಪ್ರಾರಂಭ ಮಾಡಬೇಕಾಗಿತ್ತು. ಬಟ್ ಅನ್ಫಾರ್ಚುನೇಟ್ಲಿ ಒಂದಷ್ಟು ಅಡೆತಡೆಗಳು ಉಂಟಾಗಿರೋದ್ರಿಂದ 5 ಗಂಟೆ ಕ್ಯಾನ್ಸಲ್ ಆಗಿ 7:30ರಿಂದ ಅದು ಸ್ಟಾರ್ಟ್ ಆಗ್ತಾ ಇದೆ. ಅಂದ್ರೆ 7:30ರಿಂದ ಆ ವಿಶೇಷ ಚರ್ಚೆ ಏನಾಗ್ತಾ ಇದೆ, ಪ್ರಾರಂಭ ಆಗ್ತಾ ಇದೆ. ಸೊ ಆ ವಿಶೇಷ ಚರ್ಚೆ ಅಂತಿಮ ನಿರ್ಧಾರ, ಅದರ ರಿಸಲ್ಟ್, ಸಾಧಕ ಬಾಧಕಗಳು ಇನ್ನೇನೇ ಇದ್ರು ನಾಳೆ ದಿನ ನಮಗೆ ತಿಳಿಯುವಂತದ್ದು. ಬಟ್ ನಮ್ದೆಲ್ಲಾ ಅಭಿಲಾಷೆ ಏನಂತ ಹೇಳಿದ್ರೆ, ಎಲ್ಲಾ ಅಭ್ಯರ್ಥಿಗಳ ಅಭಿಲಾಷೆ ಏನಂತ ಹೇಳಿದ್ರೆ, ಈ ಚರ್ಚೆಯಲ್ಲಿ ಅದರ ರಿಸಲ್ಟ್ ಪಾಸಿಟಿವ್ ಆಗಿ ಬರ್ಲಿ, ಆದಷ್ಟು ಬೇಗ ಒಳ ಮೀಸಲಾತಿ ಜಾರಿಗೊಳ್ಳಲಿ, ಹಾಗೆ ಎಲ್ಲಾ ಸ್ಟಾಪ್ ಆಗಿರ್ತಕ್ಕಂತಹ ರಿಕ್ರೂಟ್ಮೆಂಟ್ ಗಳು ಸ್ಟಾರ್ಟ್ ಆಗ್ಲಿ ಅನ್ನುವಂತಹ ಅಭಿಲಾಷೆ ನಮ್ದಾಗಿರುತ್ತೆ. ಸೊ ನೋಡೋಣ ಏನಾಗುತ್ತೆ, ಇವತ್ತು ಡಿಸ್ಕಸ್ ಅಂತೂ ಆಗ್ತಾ ಇದೆ. So end of the result ಏನ್ ಬರುತ್ತೆ ಅಂತ ವೇಟ್ ಮಾಡಿ ನೋಡೋಣ. ಎಷ್ಟು ದಿನಾನೇ ವೇಟ್ ಮಾಡಿದೀವಿ ಅಂತ ಇನ್ನೊಂದ್ ದಿನ ವೇಟ್ ಮಾಡಕ್ಕಾಗಲ್ಲ. ಸೊ ವೇಟ್ ಮಾಡೋಣ, ಏನ್ ಬರುತ್ತೆ ಅಂತ ನೋಡೋಣ. ಸೊ ಎರಡನೇ ಗುಡ್ ನ್ಯೂಸ್ ಏನಂತ ಹೇಳಿದ್ರೆ, ಹೈಸ್ಕೂಲ್ ಟೀಚರ್ ರಿಕ್ರೂಟ್ಮೆಂಟ್ ಗೆ ಸಂಬಂಧಪಟ್ಟ ಹಾಗೆ ವಿಧಾನಮಂಡಲದ ಅಧಿವೇಶನದಲ್ಲಿ ನಡೆದಿರ್ತಕ್ಕಂತಹ ಚರ್ಚೆಯ ಸಂದರ್ಭದಲ್ಲಿ ಸಚಿವರಾಗಿರ್ತಕ್ಕಂಥ ಮಧು ಬಂಗಾರಪ್ಪ ಅವರಿಗೆ ಕೇಳಿರ್ತಕ್ಕಂಥ ಪ್ರಶ್ನೆಗೆ ಅವರು ಉತ್ತರವನ್ನ ಕೊಡುವಂತ ಪ್ರಯತ್ನದಲ್ಲಿ, ಅಂದ್ರೆ ಈ ವಿಡಿಯೋ ಫುಟೇಜ್ ಅನ್ನು ಕೂಡ ನಾನು ನಿಮ್ಗೆ ಇದೇ ವಿಡಿಯೋದಲ್ಲಿ ತೋರಿಸ್ತೇನೆ. ಸೊ ಏನಂತ ಹೇಳಿದ್ರೆ, ವಿಶೇಷವಾಗಿ ಕಲ್ಯಾಣ ಕರ್ನಾಟಕ ವಿಭಾಗಕ್ಕೆ 385 ಪ್ರೌಢಶಾಲಾ ಶಿಕ್ಷಕರನ್ನ ನೇಮಕಾತಿ ಮಾಡ್ಕೊಳ್ತಾ ಇದೀವಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಈಗ ಆಲ್ರೆಡಿ 5261 ಹುದ್ದೆಗಳನ್ನ ತುಂಬಿಕೊಳ್ಳೋಕೆ ಪರ್ಮಿಷನ್ ಅನ್ನ ಕೊಟ್ಟಾಗಿದೆ ಅಂತ ಹೇಳಿದ್ದಾರೆ. ಅಂದ್ರೆ ಆರ್ಥಿಕ ಇಲಾಖೆಯಿಂದ ಅನುಮೋದನೆಯನ್ನ ಪಡ್ಕೊಂಡಿದೀವಿ. ಅದ್ರ ಜೊತೆಗೆ 385 ಪ್ರೌಢಶಾಲಾ ಶಿಕ್ಷಕರನ್ನ ನೇಮಕಾತಿ ಮಾಡ್ಕೊಳ್ಳಿಕ್ಕೆ ಅನುಮೋದನೆಯನ್ನು ಕೂಡ ನಾವೇನ್ ಮಾಡ್ಕೊಂಡಿದೀವಿ, ಪಡೆದುಕೊಂಡಿದೀವಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಹಿಂಗ್ ಹೇಳಿದ ತಕ್ಷಣ ಎಷ್ಟೋ ಅಭ್ಯರ್ಥಿಗಳಿಗೆ ಕೋಪ ಬರುತ್ತೆ. ಯಾಕಂತ ಹೇಳಿದ್ರೆ, ಮಧು ಬಂಗಾರಪ್ಪ ಅವರು ಯಾವುದೇ ಫಂಕ್ಷನ್ ಅನ್ನ ಅಟೆಂಡ್ ಮಾಡಿದಾಗ ಎಕ್ಸಾಕ್ಟ್ ಫಿಗರ್ ಅನ್ನ ಹೇಳ್ತಾ ಇಲ್ಲ. ಯಾವುದೇ ರಿಕ್ರೂಟ್ಮೆಂಟ್ ಬಗ್ಗೆ ಹೈಸ್ಕೂಲ್ ಆಗ್ಲಿ ಅಥವಾ GPSTR ಆಗ್ಲಿ ಅಥವಾ PSTR ಆಗ್ಲಿ HSTR ಆಗ್ಲಿ, ಈ ನೇಮಕಾತಿಗಳಿಗೆ ಸಂಬಂಧಪಟ್ಟ ಹಾಗೆ ಎಕ್ಸಾಕ್ಟ್ ಫಿಗರ್ ಅನ್ನ ಕೊಡ್ತಾ ಇಲ್ಲ. ಒಂದ್ ಫಂಕ್ಷನ್ ಅಲ್ಲಿ 16,000, ಒಂದ್ ಫಂಕ್ಷನ್ ಅಲ್ಲಿ 15,000, ಒಂದ್ ಫಂಕ್ಷನ್ ಅಲ್ಲಿ 20, ಒಂದ್ ಫಂಕ್ಷನ್ ಅಲ್ಲಿ 17,000. ಸೊ ಈ ರೀತಿಯಾದಂತಹ ವೇರಿಯಸ್ ನಂಬರ್ಗಳು ಬರ್ತಾ ಇದೆ. ನನ್ನೊಂದು ಮಾಹಿತಿ ಏನಂತ ಹೇಳಿದ್ರೆ, ನಂಬರ್ ವೇರಿಯಸ್ ಆಗ್ತಾ ಇರ್ಬೋದು ವಿನಃ ಕಾಲ್ಫಾರ್ಮ್ ಅಂತೂ ಈ ವರ್ಷ 100% ಆಗತ್ತೆ. ನಂಬರ್ ಅಲ್ಲಿ ಒಂದಷ್ಟು ಇದೆಲ್ಲವನ್ನ ನೋಡಿದಾಗ ಕಾಲ್ಫಾರ್ಮ್ ಆಗುವಂತ ಸಂದರ್ಭದಲ್ಲಿ ಹುದ್ದೆಗಳ ಸಂಖ್ಯೆ ವೇರಿಯೇಷನ್ ಆಗುವ ಸಾಧ್ಯತೆ ಇದೆ. ಆದ್ರೆ ಕಾಲ್ಫಾರ್ಮ್ ಮಾತ್ರ 100% ಆಗುತ್ತೆ. ನಿಮಗೆ ಸೋಷಿಯಲ್ ಮೀಡಿಯಾ ತುಂಬಾ ಪ್ಲಾಟ್ಫಾರ್ಮ್ ಗಳಿದೆ. ಆ ಸೋಷಿಯಲ್ ಮೀಡಿಯಾದಲ್ಲಿ including YouTube as well. So ಇಲ್ಲೂ ಕೂಡ ನೆಗೆಟಿವ್ ಥಾಟ್ ಗಳನ್ನ ಹೇಳುವಂತ ಅಥವಾ ನೆಗೆಟಿವ್ ಥಾಟ್ ಗಳು ನಿಮ್ಮನ್ನ ರೀಚ್ ಆಗುವಂತ ಸಾಧ್ಯತೆ ಇರುತ್ತೆ. ಸೊ ಈ ವರ್ಷ ಕಾಲ್ಫಾರ್ಮ್ ಆಗಲ್ಲ, ಅವ್ರು ಹಂಗ ಹೇಳ್ತಾ ಹೋಗ್ತಾ ಇದ್ದಾರೆ, ಹಿಂಗ್ ಹೇಳ್ತಾ ಹೋಗ್ತಾ ಇದ್ದಾರೆ, ಹಾಗೆ ಹೀಗೆ ಅನ್ನುವಂತಹ ಬ್ಯಾಡ್ ಥಾಟ್ ಗಳು ಬಂದು ನಿಮ್ಮನ್ನ ರೀಚ್ ಆಗುವಂತ ಸಾಧ್ಯತೆ ಇರುತ್ತೆ. ಸೊ ಹಂಗಿರುವಾಗ ಅಂತಹ ಯಾವುದೇ ವಿಷಯಗಳಿಗೆ ನೀವು ತಲೆಗೊಡದೇನೆ, ಕಿವಿಗೊಡದೇನೆ ನಿಮ್ಮ ಸ್ಟಡಿ ಕಡೆ ಫೋಕಸ್ ಇರ್ಲಿ, ನಿಮ್ಮ ನಿರಂತರ ಅಭ್ಯಾಸ ಮುಂದುವರಿಲಿ. ಯಾಕಂತ ಹೇಳಿದ್ರೆ ಈಗ ಒಳ ಮೀಸಲಾತಿ ಕ್ಲಿಯರ್ ಆಯ್ತು ಅಂತ ಹೇಳಿದ್ರೆ 100% ರಿಕ್ರೂಟ್ಮೆಂಟ್ ಇದೇ ವರ್ಷ ಮಾಡ್ತಾರೆ. ಸೊ ಅವರು ಅಧಿವೇಶನದಲ್ಲೂ ಕೂಡ ಅದನ್ನೇ ಹೇಳ್ತಾ ಇದ್ದಾರೆ. ಏನಂತ, ಒಳ ಮೀಸಲಾತಿ ಒನ್ಸ್ ಅದು ಕ್ಲಿಯರ್ ಆಗಿ ಜಾರಿ ಆಗಿದೆ, ನೀವು ರಿಕ್ರೂಟ್ಮೆಂಟ್ ಮಾಡ್ಕೋಬಹುದು ಅಂತ ಹೇಳಿ ಪರ್ಮಿಷನ್ ಕೊಟ್ರೆ ವಿತಿನ್ 2 to 3 ಅಥವಾ 3ರಿಂದ 4 ತಿಂಗಳ ಒಳಗಾಗಿ ನಾನು ನನ್ನ ಶಿಕ್ಷಕರ ನೇಮಕಾತಿಯನ್ನ ಪ್ರೋಸೆಸ್ ಅನ್ನೇ ಮುಗಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ. ಇಷ್ಟು ಕಾನ್ಫಿಡೆಂಟ್ ಆಗಿ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ ನಂಬರ್ ವೇರಿಯೇಷನ್ ಆಗಿರ್ಬೋದು, ಅವ್ರು ಮಾತನಾಡುವಂತ ಸಂದರ್ಭದಲ್ಲಿ ಬೇರೆ ಬೇರೆ ನಂಬರ್ ಅನ್ನ ಹೇಳಿರ್ಬೋದು, ಬಟ್ ಅದನ್ನೆಲ್ಲ ಪಕ್ಕಕ್ಕಿಟ್ಟು ಒಂದು ಕಾನ್ಫಿಡೆನ್ಸ್ ಅಂತ ಇರುತ್ತಲ್ಲ, ಆ ಕಾನ್ಫಿಡೆನ್ಸ್ ಅನ್ನು ನೋಡಿದಾಗ ಇಷ್ಟ್ಯಾಕ್ ಕಾನ್ಫಿಡೆನ್ಸ್ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಬ್ಯಾಕ್ ಗ್ರೌಂಡ್ ಅಲ್ಲಿ ಅದಕ್ಕೆ ಸಂಬಂಧಪಟ್ಟಂತಹ ಎಲ್ಲಾ ತಯಾರಿಗಳು ನಡೀತಾ ಇದೆ ಅಂತ ಅರ್ಥ. ಸೊ ಹೀಗಿರುವಾಗ ಯಾವಾಗ ಬೇಕಿದ್ರು ಒಳ ಮೀಸಲಾತಿ ಜಾರಿ ಆಗ್ಬೋದು, ಅದಕ್ಕೆ ಸಂಬಂಧಪಟ್ಟಂತ ಎಲ್ಲಾ ಏನು ಪ್ರಾಬ್ಲಮ್ಗಳು ಸಾರ್ಟ್ ಔಟ್ ಆಗ್ಬೋದು. ಸಾರ್ಟ್ ಔಟ್ ಆಯ್ತು ಅಂತ ಹೇಳಿದ್ರೆ ಅಧಿಸೂಚನೆಯನ್ನ ಹೊರಡಿಸ್ಲಿಕ್ಕೆ ಅವರು ಕಾಲ ವಿಳಂಬ ಮಾಡುವುದಿಲ್ಲ. ನಾನು ಅವಾಗಿಂದ ಹೇಳ್ತಾ ಇದ್ದೀನಿ, ಹುದ್ದೆಗಳಲ್ಲಿ ವೇರಿಯೇಷನ್ ಆಗ್ಬೋದು ವಿನಃ ಅದ ಏನು ಕಾಲ್ಫಾರ್ಮ್ ಅನ್ನ ಮಾಡ್ಲಿಕ್ಕೆ ಲೇಟ್ ಮಾಡಲ್ಲ. ಕಾಲ್ಫಾರ್ಮ್ ಆಯ್ತು ಅಂತ ಹೇಳಿದ್ರೆ ಪ್ರೋಸೆಸ್ ಕೂಡ ಲೇಟ್ ಆಗಲ್ಲ. 3ರಿಂದ 4 ತಿಂಗಳಲ್ಲಿ ಎಂಟೈರ್ ರಿಕ್ರೂಟ್ಮೆಂಟ್ ಅನ್ನ ಕಂಪ್ಲೀಟ್ ಮಾಡ್ತೀನಿ ಅಂತ ಹೇಳಿ ಚಾಲೆಂಜ್ ಮಾಡ್ತಾ ಇದ್ದಾರೆ. ಸೊ ಹಿಂಗಿರುವಾಗ ಬ್ಯಾಕ್ ಗ್ರೌಂಡ್ ಅಲ್ಲಿ ಅದಕ್ಕೆ ಸಂಬಂಧಪಟ್ಟಂತ ಒಂದಷ್ಟು ಕೆಲಸಗಳು ನಡೆದಿರ್ತವೆ ಅಂತಾನೆ ಅರ್ಥ. ಸೊ ಅದಕ್ಕೆ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ, ನಾನು ನಿಮ್ಗೆ ಅಡ್ವೈಸ್ ಮಾಡ್ತಾ ಇಲ್ಲ, ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ಯಾರ ಮಾತಿಗೂ ತಲೆಗೆ ಬಿಡದೇನೆ ವಿದ್ಯಾ ನೀನು ನಿಮ್ಮ ಸ್ಟಡಿಗೆ ಅಥವಾ ನಿಮ್ಮ ಏನು ಪ್ರಿಪರೇಷನ್ ಕಡೆ ಫೋಕಸ್ ಮಾಡಿ. ಅಂದಾಗ ಮಾತ್ರ ಅಷ್ಟು ಹುದ್ದೆಗಳಲ್ಲಿ ಒಂದು ಹುದ್ದೆ ನಿಮ್ಮದಾಗ್ಲಿಕ್ಕೆ ಸಾಧ್ಯ ಆಗತ್ತೆ. ಸೊ ಅವರು ಇವತ್ತು ಮಾತಾಡಿರ್ತಕ್ಕಂತ ಅಧಿವೇಶನದ ಸಂದರ್ಭದಲ್ಲಿ ಮಾತಾಡಿರ್ತಕ್ಕಂತ ವಿಡಿಯೋ ಫುಟೇಜ್ ಅನ್ನ ನಾನು ಇದೇ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ, ನೋಡ್ಕೊಂಡು ಬನ್ನಿ.
ಒಂದು ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೀವು ಬಿಟ್ಟು ಹೋಗಿರ್ತಕ್ಕಂಥ 13,000 ಟೀಚರ್ಸ್ದು, ಅಂದ್ರೆ ಬಿಜೆಪಿ ಸರ್ಕಾರ ಇರಬೇಕಾದ್ರೆ ಕೋಲಿಷನ್ ತಮ್ದಿತ್ತು, 13,000 ಟೀಚರ್ಸ್ ರಿಕ್ರೂಟ್ಮೆಂಟಿಗೆ ಹಂಗೆ ಬಿಟ್ಟಿದ್ರು. ಕರೆಕ್ಟಾ ನಮೋಶಿ ಅವರೇ? ಇದ್ರಿ, ಆದ್ರೆ ನೀವು ಮುಂದುವರಿಸಲಿಲ್ಲ. ಆದ್ರೆ ಒಂದ್ ನಿಮಿಷ, ಒಂದ್ ನಿಮಿಷ, ಕೋರ್ಟಲ್ಲಿ ಇತ್ತು. ನಾನ್ ಮುಗಿಸ್ತೀನಿ ಈಗ, ನಾನ್ ಮುಗಿಸ್ತೀನಿ.
ಮುಗ್ದಿದೆ, ಪ್ರೊಸೆಸ್ ಮುಗ್ದಿದೆ ಸರ್.
13,000 ಟೀಚರ್ಸ್ದು ಕೂಡ ಸರ್ ಎಷ್ಟು ಸತಿ ಮೀಟಿಂಗ್ ಮಾಡಿಲ್ಲ ಸರ್. ಅವ್ರು ಬಂದು ನಿಮ್ಮ ಹತ್ರ, ಅಸೋಸಿಯೇಷನ್ ಅವ್ರು ನಿಮ್ಮ ಮನೆಗೆ ಬಂದಾರೆ, ನಿಮ್ಮ ಹತ್ರ ಬಂದಿದ್ದಾರೆ, ನೀವೆಲ್ಲರೂ ಕೂಡ ನನಗೆ ಎಷ್ಟು ಸತಿ ಮೀಟಿಂಗ್ ಮಾಡಿಲ್ಲ. ಇಲ್ಲಿ ಪುಟ್ಟರಾಜ್ ಅವ್ರು ಇದ್ದಾರೆ, ಇವರೆಲ್ಲ ಬಂದು ತಲೆ ತಿಂತಾ ಇದ್ರು, ಯಾಕೆಂದ್ರೆ ನಮ್ಮ ಸರ್ಕಾರ ಇವಾಗ ಮಾಡ್ಲಿಲ್ಲ ಅಂದ್ರೆ. ಸರ್, ಹೈಯೆಸ್ಟ್ ದುಡ್ಡು ಕೊಟ್ಟು ಸುಪ್ರೀಂ ಕೋರ್ಟ್ ಅಲ್ಲಿ ಒಳ್ಳೆ ಲಾಯರ್ಸ್ನ 2 ಸತಿ ಚೇಂಜ್ ಮಾಡಿದೀವಿ. ಸರಿ ಇಲ್ಲ ಅಂದ್ರೆ ಮತ್ತೆ ಚೇಂಜ್ ಮಾಡ್ಬೇಕಾಗತ್ತೆ. ಸರ್ಕಾರದ ಹಣ ಅಂದ್ರೆ ಸಾರ್ವಜನಿಕರ ಹಣ.
ಶಿಕ್ಷಣ ಒಳ್ಳೇದು ಕೊಡಬೇಕು. ಆ ನಿಟ್ಟಿನ ಮೇಲೆ ತಗೊಂಡು ಇವತ್ತು 12,500 ಟೀಚರ್ಸ್ನ ಇತಿಹಾಸದಲ್ಲಿ ಇವತ್ತು ನಾವು ಸುಪ್ರೀಂ ಕೋರ್ಟ್ ಆರ್ಡರ್ನ ತಗೊಂಡು ನಾವು ಇವತ್ತು ಪಾಠ ಹೇಳ್ಕೊಡ್ತಕ್ಕಂಥ ವ್ಯವಸ್ಥೆಯನ್ನು. ಜೊತೆಗೆ ನೀವು ಕೇಳಿದ್ರಿ ಕಲ್ಯಾಣ ಕರ್ನಾಟಕಕ್ಕೆ ಏನ್ ಮಾಡ್ತಾ ಇದ್ದೀರಿ ಅಂತ. ಸರ್, ಕಲ್ಯಾಣ ಕರ್ನಾಟಕಕ್ಕೆ, ಬರೀ ಕಲ್ಯಾಣ ಕರ್ನಾಟಕಕ್ಕೆ 5,600 ಚಿಲ್ಡ್ರೆ ಟೀಚರ್ಸ್ನ ನಾವು ತಗೊಳ್ಳೋದಕ್ಕೆ ಈ ಏನು ಇಂಟರ್ನಲ್ ರಿಸರ್ವೇಶನ್ ಒಂದು ಬಿಟ್ಟು, ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ, ನಾನು ಮುಗಿಸ್ತೇನೆ, ಒಂದ್ ನಿಮಿಷ.
ತಳವಾರ್,
ಇಂಟರ್ನಲ್ ರಿಸರ್ವೇಶನ್
ನಾನೇ ಕೇಳಿದೆ, ಒಂದು ವರ್ಷದ ಹಿಂದ್ಗಡೆ ನಾನು
ತಳವಾರ್,
ಸರ್,
ಕೇಳಿದ್ದೆ,
ತಳವಾರ್,
ಇಂಟರ್ನಲ್
ತಾವು
ರೇ
ರಿಸರ್ವೇಶನ್
ಒಪ್ಪಿಗೆ ಕೊಟ್ಟಿದ್ರಿ.
ತಳವಾರ್, ರೇ
ಒಂದ್ ನಿಮಿಷ ಇರ್ತೀನಿ,
ಅದನ್ನೇ ಕೇಳ್ತಾ ಇದ್ದೀನಿ,
ತಳವಾರ್,
ಒಂದ್ ವರ್ಷ
ಪ್ರಗತಿ ಆಗಿದೆ ಇಲ್ಲ?
ರೇ ರೇ
ಆಗಿಲ್ಲ.
ಇಂಟರ್ನಲ್ ರಿಸರ್ವ್ ಪ್ರತಿಯೊಂದು ಇಂಟರ್ನಲ್ ರಿಸರ್ವೇಶನ್ ಹಾಕಿದ್ರೆ ಆ
ತಳವಾರ್, ರೇ ತಳವಾರ್,
ನಿಮ್ಮ ಮಾಹಿತಿ ತಪ್ಪು.
ಸರ್ಕಾರ ಮಲಗಿದೆಯಾ?
ನಾನು ಒಂದ್ ನಿಮಿಷ ಹೇಳ್ತೀನಿ.
ರೇ ತಳವಾರ್, ಯಾಕ್ರಿ ತಳವಾರ?
ನಾನು ಇಲ್ಲ ಇಲ್ಲ ಕ್ಯಾಬಿನೆಟ್ ಸರ್,
ಒಂದ್ ನಿಮಿಷ ರೀ, ಒಂದ್ ನಿಮಿಷ ಕೇಳಿ. ನಾ ಕರ್ದಾಗ ನೀವು ಹತ್ತತ್ತು ಮಾತಾಡಿದ್ರೆ ಬೇರೆ ಆಗ್ತಿದೆ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷ, 2 ನಿಮಿಷದಲ್ಲಿ ಮುಗಿಸ್.
ಏನ್ ಕಿಮ್ಮತ್ ಐತಿಲ್ಲ ನಿಮಗೆ? ಇಲ್ಲಿ ನಾನು ಕೇಳ್ತಾ ಬರ್ರಿ, ಹಂಗೆ ಮಾತಾಡಿದ್ರೆ.
ಇಲ್ಲ ಇಲ್ಲ, ತಪ್ಪು ನಿಮ್ ಮಾನ್ಯ ಅಧ್ಯಕ್ಷ, ಅವ್ರ ಮಾಹಿತಿ ತಪ್ಪು. ಯಾಕೆಂದ್ರೆ ಫೆಬ್ರವರಿಯಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ನಡೀತು ಕಲಬುರಗಿಯಲ್ಲಿ. ಆ ಸಂದರ್ಭದಲ್ಲಿ 80% ಯಾವ್ದಾದ್ರು ಖಾಲಿ ಹುದ್ದೆ ಇದೆ ನನ್ನ ಇಲಾಖೆಯಲ್ಲಿ ಮತ್ತೆ ಎಲ್ಲಾ ಇಲಾಖೆಯಲ್ಲೂ ಮಾಡ್ಬೇಕು ಅಂದ್ರು. ಅದು ಈ ಫೆಬ್ರವರಿ. ಆ ಫೆಬ್ರವರಿ ಆದ್ಮೇಲೆ ಈ ಇಂಟರ್ನಲ್ ರಿಸರ್ವೇಶನ್ ಸರ್, ನನಗೂ ಆಸೆ ಇದೆ, ಹೊಟ್ಟೆ ಉರಿತಾ ಇದೆ, ಇಲ್ಲ ಅಂತ ಹೇಳಲ್ಲ. ಆದ್ರೆ ಇಂಟರ್ನಲ್ ರಿಸರ್ವೇಶನ್ ಬರೀ ನನ್ನ ಇಲಾಖೆಗಲ್ಲ, ಅದು ಇಡೀ ರಾಜ್ಯದಲ್ಲಿ ಕೆಲವು ಸಮಾನತೆಯನ್ನ ತರ್ತಕ್ಕಂಥ. ಆಮೇಲೆ 100ಕ್ಕೆ 100 ಇಂಟರ್ನಲ್ ರಿಸರ್ವೇಶನ್ ಏನಿದೆ ಅದನ್ನ ಬದ್ಧವಾಗಿ ನಾವು ಇದನ್ನ ಕ್ರಿಯಾರೂಪಕ್ಕೆ ತಂದೆ ತರ್ತೀವಿ. 19ನೇ ತಾರೀಕು ಅಂದ್ರೆ ನಾಳೆ. ಇದಕ್ಕೋಸ್ಕರ ಸ್ಪೆಷಲ್ ಆಗಿ ಕ್ಯಾಬಿನೆಟ್ ಕರೆದಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು. ಸರ್, ಎಲ್ಲರಿಗೂ ಅವ್ರಿಗೆ ಹಕ್ಕಿರ್ತದೆ ಸರ್, ಅವ್ರವ್ರ ಸಮಾಜದವ್ರು ಕೇಳ್ತಾರೆ. ಅದನ್ನ ನಾವೇನು ಅದ್ರ ಬಗ್ಗೆ ನಾನು ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ. ನನಗೇನಿಲ್ಲ, ನೀವು ಯಾವತ್ತು ಕೊಡ್ತೀರಿ, ಇವತ್ತು ಬಂತು ನಾಳೆಯಿಂದ ತಗೊಳ್ಬೋದು ಅಂತ ಹೇಳಿದ್ರೆ ನಾನು ಎರಡೆರಡು ಮೂರು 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 ವರ್ಷ ತಗೊಳ್ಳೋದಿಲ್ಲ. ನನ್ನ ಪ್ರಕಾರ 3ರಿಂದ 4 ತಿಂಗಳು ಹೈಯೆಸ್ಟ್ ಅಲ್ಲಿ ನಾನು ರಿಕ್ರೂಟ್ಮೆಂಟ್ ಮಾಡಿ ಮಕ್ಕಳಿಗೆ ಪಾಠ ಹೇಳ್ಕೊಡ್ತಕ್ಕಂಥ ವ್ಯವಸ್ಥೆನ 100ಕ್ಕೆ 100 ನಾವು ಮಾಡೇ ಮಾಡ್ತೀವಿ ನಮ್ಮ ಸರ್ಕಾರದಿಂದ ಸರ್, ಹಿಂದೆ ಹೋಗೋದಿಲ್ಲ. ಆದ್ರೆ ನೀವೇನ್ ಹೇಳಿದ್ರಲ್ಲ, ಈ ಕಡೆ ಬಂದ್ 5,600 ಬರೀ ಕಲ್ಯಾಣ ಕರ್ನಾಟಕ, ಇಡೀ ರಾಜ್ಯಕ್ಕೆ ಬರೀ 5,000 ಸರ್. ಅಂದ್ರೆ ಹೆಚ್ಚು ಒತ್ತನ್ನ ಕೊಡೋದಕ್ಕೆ ನಾವು.